ಒಟ್ಟ 6 ತಾಸಾದ್ರೂ ಹೇಳಂಗಿಲ್ಲ ನೋಡು. ಇನ್ನಾದ್ರೂ ಬಿದ್ದಾನ ಮುಸುಕ್ ಹಾಕೊಂಡ್. ಒಂದ್ ಹೆಂಡಕಾಸ ಅನ್ನಂಗಿಲ್ಲ, ಒಂದ್ ಅಂಗಳ ಕಸ ಅನ್ನಂಗಿಲ್ಲ. ಇದ್ರ ಇಟ್ಟು ಬರ್ಲಿ, ಏನ್ ಮೂಲ ಆಗೈತಿ ಅದನ್ನ. ನನಗ ಗಂಟು ಬಿದ್ದೈತಿ ಒಟ್ಟು, ಇದ್ರ ಸೆರಗ್ ಹರಿಲಿ. ಸಾಕಾಗೈತ್ ನೋಡ್ರಿ ಒಟ್ಟ ನನಗ ಇವನ್ ಕಾಲಾಗ. ಒಟ್ಟ ಇದ್ರ ಸೆರಗ್ ಹರ್ಲಿ, ಏನ್ ಮೂಲ ಆಗೈತಿ ಅದನ್ನ. ಹೆಂಡ್ಕಾಸರ ಬಾಳ ದನಗಳದ ಅಂಗಳ ಕಸ ಹೆಂಡ್ಕಾಸ ಎಲ್ಲ ಹೆಣ್ಣು ಮಕ್ಳು ಮಾಡ್ಬೇಕು ಅನ್ನೋದೇನು ಬರದ್ ಕೊಟ್ಟೈತೇನ? ಮನ್ಯಾಗ ಅಂಗಳಕ್ ಹೊಡ್ಯಾಕ ನೀರಿಲ್ಲ. ಇನ್ ಜಳಕ ಎದ್ರಲ್ಲೇ ಮಾಡ್ತಿರ್ಬೇಕ ಅವ್ವ ಮಗ. ಬುದ್ಧಿ ಹಾಕಲ್ಲ ಎಲ್ಲ ಎಲ್ಲಿ ಟಳಿಕ್ಯಾರ ಹೇಳ್ಬೇಕಲ್ಲ. ಮುದೋಡಿ, ಹಳೆ ಮುದೋಡಿ, ನೀರಿಲ್ಪ ಒಂದ್ ನಾಲ್ಕು ಕೊಡ ನೀರ್ ತರೋಗತ್ ಹೇಳ್ಬೇಕಲ್ಲ. ಮಗ ಮಾಡಿದ ಕುಣಿತಾಳ, ಮಗ ಹೇಳ್ದಂಗ ಕುಣಿತಾಳ. ಬಾಳ ಆಗೈತಿ ಅವ್ವ ಮಗಂದ. ಎಂತ ನೆಗ್ಗ ಹರಿತನ ಹರಿತನು ನೋಡಕ್ಕೆ ತಾರ್ದು.
ಏ, ಕೈಯಾಗಿನ ಚರ್ಗಿ ಯಾಕೆ ಉಗ್ಯಾಕತ್ತದಿ? ಕಬ್ರಗ್ಯಾಡಿ, ಹಳೆ ಕಬ್ರಗ್ಯಾಡಿ, ನಿನಗ ಮೊದಲ್ ಬುದ್ಧಿ ಇಲ್ಲ. ಸಾಮಾನ ಪಟ್ಟಿ ಮಾಡಿ ಇಟ್ಕೋ. ಹರಿಯಾಗ ಎದ್ದ ರೂಪಲ ದೈ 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 ಅತ್ ನಿತ್ತಿ. ಒಬ್ರು ಗಾಡಿ ಕಾಮಗ ಬಾಂಡ್ಯಗಳ ವಾಗಾತಿ ಮಾಡಿ ಮನ್ಯಾಗ ಇಟ್ಕೋ. ಮತ್ ನಿತ್ತದಿ ದೈ ಅತ್ತಂದ ಅಂಗಳಕ್ಕ.
ಯಾರ್ ದೈ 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 ಅಂತ ಕುಣ್ಯಾಕತ್ಯಾರು? ತಲಿ ಕೆಟ್ಟೈತೆ ನಂದ ದೈ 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 ಅಂತ ಕುಣ್ಯಾಕ? ಏನು ರೀತಿ ರಿವಾಜ ಕಲ್ಸೈತಿಲ್ಲ ನಿನ್ ಮಗ ಬಂದಿಟ್ಟ? ರೀತಿ ರಿವಾಜ ಏನು ಕಲ್ಸೇ ಇಲ್ಲ. ಹರ್ಯಾಗ ಅಂಗಳ ಕಸ ಗೊತ್ತಿಲ್ಲ, ಹೆಂಡಕಾಸ ಗೊತ್ತಿಲ್ಲ. 6 ತಾಸ್ ತನ ಬೀಳ್ತಾನ, ಎಬ್ಸೋದು ವಿಚಾರ ಇಲ್ಲ ನಿನಗ. ಮತ್ ನನಗ ದೊಯ್ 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 ಅಂತ ಬಂದಾಳ. ಮುದೋಡಿ, ಹಳೆ ಮುದೋಡಿ, ಮೊದಲ್ ನೀ ಪದ್ಧತಿ ಕಲ್ಕ. ಹಿಂದಿಂದ ಸಸ್ತ್ಯಾರ ನಡ್ಸ್ಕೊಳಕತ್ತ.
ನಿನಗ ಕಲ್ಲು ಪಡಿ ಹೊರಿಸಿ ನಿಂದ್ರಸ್ಯಾನೆ. ನನ್ನ ಮನ್ಯಾಗತ್ತ ನಡ್ದಾದಿ, ಮತ್ತಾರ ಮನ್ಯಾಗ ಅದು ನಿನ್ ಉರಿ ಹಚ್ಚಿ ಸುಡ್ತಿದ್ರ ಇನ್ಕ.
ಆತ ಈ ಮನ್ಯಾಗ ಅಟ್ಸೇನಿ. ಮತ್ತ್ಯಾವ ಕಾಯ್ಗಿರಂದ್ರ ಮಗನ ಕೈಯಾಗ ಅವನ ಕೈಯಾಗ ಪರ್ಯಾಣ ಕೊಟ್ಟು ಹೊಕ್ಕಿಳ ಪರ್ಯಾಣ. ಮತ್ ನನ್ ಊರೇ ಹಚ್ಚಿ ಸುಡ್ತಾತ ಮುದೋಡಿ, ಹಳೆ ಮುದೋಡಿ. ಸಸ್ತ್ಯಾರ್ನ ಮೊದಲ ಚಂದಂಗ್ ಇಟ್ಕೊಂಡ್ ಕಲ್ಕೊ. ಮಗಗ ಬುದ್ಧಿದೇನ ಹೇಳ. ಮತ್ ನನ್ ಮೇಲೆ ಜಿಗದಾಡಿ ಜಿಗದಾಡಿ ಮಾತಾಡತ್ತಾಳ. ನೇನ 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 ಅವ ಮಗನ ಉರಿ ಹಚ್ಚಿ ಸುಟ್ಟು ಹೊಕ್ಕಿಳಾಕಿ, ಉರಿ ಹಚ್ಚಿ ಸುಟ್ಟ ಒತ್ತುಟ್ಲೆ ಕಲ್ತಾಳ. ನಾಟಕ ಕಲ್ಕೊರ ತಾಯಿ, ಹಳೆ ತಾಯಿ.
ಅಂದ್ರ 12 ಮಾತಾಡ್ತಾಳ. ಇದನ್ನ ಏನ್ ಮಾಡ್ಕೊಂಡ್ ಬಾನಿ ಅವ್ವ ಕರ್ಗಾಲ್ ಹೆಂಗ್ಸನ.
ಹ್ಞೂ, ನಾ ಕರ್ಗಾಲ ಅದಾನೆ ಅನ್ವಾಲ, ನಾ ಕರ್ಗಾಲನ?
ನನಗ
ಕರ್ಗಾಲ ಅನ್ನಕತ್ತಿದ್ದಿಲ್ಲ.
ಅತ್ತಿದಾಳ.
ಮೊದಲ ಗೊತ್ತಾಗ್ಲಿಲ್ಲ ಮಾಡ್ಕೊಂಡ್ ಬರುದು ಬಿಡುದು. ಈಗ ಕರ್ಗಾಲತ್ತ.
ಹಿಂಗ ಮಾಡ್ತಾಳ, ನನಗೇನ್ ಗೊತ್ತ?
ಸುಮ್ಮ ಕುಂದ್ರಿ ಅಟ್ಟ.
ನೀ ಸುಮ್ಮನೆ.
ನನ್ನ ಕೈಯಾಗ
ಹಾಕಿ.
ಏ ತಂಗಿ, ಹಿಂಗ್ಯಾಕ್ ಜಗಳಾಡಾಕ್ತಾರಿ? ಏನಾಗೈತಿ ಅಲ್ಲಿ ಚಿಗವ್ವ? ಯಾಕೆ ಹಿಂಗ್ ಬಾಯ್ ಮಾಡತ್ತೀರಿ ಹರ್ಯಾಣ ಹೇಳಿ? ಹಾ.
ಯಪ್ಪ ತಮ್ಮ, ಇದ್ ಹೆಂಗಸ ಎದ್ ರೂಪ್ಲೇನ ಒಟ್ಟ ಜಗಳಕ ನಿಂತೈತ್ ನೋಡಪ್ಪ. ಇದ್ರ ದಶಿ ನನ್ನ ಸಾಕಾಗಿ ಹೋಗೈತ್ ನೋಡ್ ಒಟ್ಟ.
ಹಾ, ನಾ ಮಾತಾಡಿದಟ್ಟ ಮುಂದ್ವರ್ಕ್ ಬರ್ತೈತಿ. ಎಬ್ಬಸ್ ನಿನ್ನ ಮಗನ, 6 ತಾಸ ಆದ್ರೂ ಇನ್ನ ಬಿದ್ದಾನ್ ನೋಡ. ಮಂದಿ ಗಂಡ ಮಕ್ಳು ನೋಡು, ಆಜು ಬಾಜು ಓಣ್ಯಾಗಟ್ಟ ಕಲ್ಕೋ. ಆ ಎದ್ದ ಗ್ಯಾಸ್ ತುಂಬಿಸ್ಕೊಂಡ್ ಬರಾಕ್ ಹೋಗ್ಯಾರ. ಗ್ಯಾಸ್ ಆಗಿ ತಿಂಗಳಾತ. ಒಂದೀಟರ್ ತುಂಬಿಸ್ಕೊಂಡ್ ಬಾ ಅಂತ ಹೇಳ್ತೇನ? ಹೇಳ್ತಿ.
ನನ್ನ ಐತೆ ಲೌಡಿ.
ಆ ನನ್ನ ಮೇಲೆ ಕೈ ಮಾಡ್ತೇನ?
ಎಟ್ಟದು?
ಆ ನನ್ನ ಮೇಲೆ ಕೈ ಮಾಡ್ತೇನ?
ಏ ತಮ್ಮ, ಒಂದಿಟ ಗ್ಯಾಸ್ ಹಿಡ್ಕೋರ, ಹಿಡಿತೇನ ಅಟಕ.
ಏ ಅಪ್ಪ, ಅವ್ರ ದಿನ ದರ ಜಗಳ ಇರ್ತೈತಿ, ಹೋಗುನ್ ನಡಿ.
ಏ ಮಾರ, ಒಂದ್ ಜಗಳ ಆಡತ್ತಾರ ಗಪ್ಪ ಒಂದ್ ಇಟಕಾಳ ಏನ್ ಒಟ್ಟ.
ಯಪ್ಪ, ಹೋಗುನ್ ಬಾ.
ಹೋಗುನತ್ತೇನ? ಎಲ್ಲಿ ನಡಿ.
ಬರ್ಲ.
ಏನು ಸುಳ್ಳ ಸಿಕ್ಕಾಕೊಂಡ ನಡಿಯಪ್ಪ, ಎಲ್ಲಿ ಹೋಗುನ ಕಡೆ.
ಬರ್ಲನ ಮಗ, ನಿನ್ನ ಮಾಡಿಸ್ತಾನ ಮೆತ್ತಗ.
ನಿನ್ನ ಮಗ ಎಲ್ಲಿ ಬರ್ತಾನ?
ಹಾ, ಬಾಳ ಹರವರಿಗೆ ಬಿದ್ದದಿ, ನಿನ್ನ ಮೆತ್ತಗ ಮಾಡಿಸ್ತಾನ.
ಬಿದ್ದಾನ್ ನೋಡ್ ನಿನಗ.
ಗಪ್ಪಿರಾನ ಗಪ್ಪಿರಾನ, ಸಲಿಗೆ ನಾ ತಲಿಗೆ ಇರ್ತತ ನಿಂದ ಕಲಿಸಿ ಓಣ್ಯಾಗ ನಿನಗತ್ತ ನಿನ್ನ ನಡಿಯಾಕ ಬಂದಾರ ನೋಡ್ ಸ್ವಚ್ಛಾರ. ಅವ್ರ ಹಂಗದಾರ, ನೀ ಹಂಗದಾರ ನೋಡ ಕಸಬರಿಗೆ.
ನಾಡ್ ಕಸಬರ್ಗೆ ಅಂಗಳ ಹೊಡ್ಕೊ ಕಸಬರ್ಗಿ ನೀ ಸರಿ.
ಓವ್ವಾ.
ನಿನ್ನ ತಗೊಂಡ್ ಮಾತಾಡೇನ ಅವಳು ತಗೋತನ ಬಾಡ್ಯಾನ. ಇನ್ನ ಬಿದ್ದಾನ 6 ತಾಸ್ತನ. ಅವಳು ಕಸಬರ್ಗಿ ಪೂಜೆನ ಮಾಡ್ತಾನ ಅವನಿಂದ ನೋಡಕತ್ತ ಕಸಬರ್ಗಿಲೆಲ್ಲ ಮಾಡ್ತಾನ ಪೂಜೆ.
ಹಾ,
ಎಲ್ಲಾರ ನಡ್ಬಾರ್ಕ್ ಬಂದೈತಳಿ ಇದ ಕಸಬರ್ಗಿ ನೆತ್ತಾಗ ಹಾಕ್ತಾನ ಮತ್ತ.
ಹಾಕಕ್ಕೆ ಕಸಬರಿಗಿಲ್ಲಿ
ಆ ಹೇಳ್ತಾನ ಮತ್ತ ಅಟ್ಟ ಸುಮ್ಮ ಮುಚ್ಕೊಂಡ್ ನಿಂದ್ರ ಹೇಳಾಕತ್ತೇನಿ.
ಹೋಗೇನು ಸೋಮ.
ಮಾತಾಡ್ತಾಳ ನನಗ. ಏ ಏ ಏ
ಅಯ್ಯೋ ಏ
ಏ ಏ
ಹರ್ಯಾಗ ಹರ್ಯಾಗಿದ್ದ ಏನ್ ದರಿದ್ರ ಐತದ?
ಆ ನನಗ ದರಿದ್ರ.
ತಂಡ್ಯಾಗಿ ತಂಡ್ಯಾಗ ಹೇಳಂದ್ರ ನಮಗ ಆಗುದಿಲ್ಲ ಒಟ್ಟ.
ನನಗ್ ತಂಡಿಲ್ಲನ? ನಿನಗ ಒಬ್ಬಗ ತಂಡ ಐತೆನ?
ನೀನು ಮಾಡ್ತೀರ ಮಾಡು, ಬಂದ್ ಬೀಳ್ತೀರ ಬೀಳ.
ಬಿದ್ರ ಹೇಳ್ತೈತಿ ಹೇಳ್ತೈತಿ ಹೊಂಟಿನಿ.
ಇಲ್ಲಿ ನೋಡಿಲಿ ಎದ್ಲೆತ್ತೇಳಿ ಮಗಳ ಪೂಜೆನ ಆಕೈತಿ ಮತ್ ಹೇಳಾಕ್ತೇನೆ ಹರ್ಯಾಗ.
ನೀನು ಪೂಜೆ ಮಾಡ್ತಾನಿಂದ ನಿನ್ನ ಪೂಜೆನ ಮಾಡ್ತಾನ.
ಹಂಗ ಬರ್ಬರಿ ಆಗಲ್ ಬಾಯಿ ಮತ್ಲಿ.
ಆ ನಿನ್ನ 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 ಅಲ್ಲಿ ಅಂಗಳ ಕಸ ಹುಡುಕ್ಬೇಕ, ಯಾರ್ ಮಾಡ್ತಾರ?
ನಿನಗೇನು ದಾಡಿ ಆಗೈತಿ? ತಂಡ್ಯಾಗ ಕೊಟ್ಟು ದಿನ ದಿನ ಬಾಳ ಆಗೈತಿ ಅದ. ಹೋಗ ಮಾಡಾಗ ನಿನ್ನ ಎಬ್ಬಿಸಿದ ಕಡ್ತ ಹಾಕ್ತಾನೇನ ಹೋಗ. ಬಂದಾಳ ಇಲ್ಲಿ ಕಸ ಹೊಡಿಯತ್ತ ಮುಸ್ರಿ ತಿಕ್ಕತ್ತ. ನಿಮ್ದೇನ್ ಮಾಡ್ತೀರಿ ಜಗಳ? ಹೋಗಲ್ಲ ಮಾಡೋದ.
ಅಂಗಳಾನು ಹೊಡ್ಗೇನಿ, ಹೆಣಕಾಸುನು ಮಾಡೇನಿ. ಗ್ಯಾಸ ಖಾಲಿ ಆಗೈತಿ, ಹೋಗಿ ತುಂಬಿಸ್ಕೊಂಡ್ ಬರ್ಬಾ, ಅಡಿಗೆ ಮಾಡ್ತಾನ. ಹೇಳ, ಅದ್ನಾರ ಮಾಡ್ಯಾಳ ದಗ್ದ.
ಗ್ಯಾಸ್ ಆಗೈತಿ, ಗ್ಯಾಸ್ ಅದ್ರ ಕಟ್ಟಿಗೆ ಏನ್ ಬೆಂಕಿ ಐತಿ ಅವನ ತಂದ ಒಲಿ ಪುಟ ಮಾಡಿ ಹೋಗ. ಗ್ಯಾಸ್ ಆಗೈತಿ ಅತ್ತ ಇದಾಗೈತಿ ಅತ್ತ ಇಟ್ ನಸಕ್ನ್ಯಾಗ ಗ್ಯಾಸ್ ಅಂಗಡಿ ತರ್ಕೊಂಡ್ ಕೂತಿರ್ತೈತಿ ನಿನ್ನ ಸಲಾಗಿ ಬಾ ಬಾ ಅಂತ ಹೇಳಿ.
ನಸುಕತಿ ಯವ್ ಯವ್ ನಿನ್ ಹೆಣ ಎತ್ತಲಿ. ಕರ್ಯಾಪನ ದಾನ ಬಾಜು ಮನಿ ಕರ್ಯಾಪನ ಮಗನ ಕರ್ಕೊಂಡ ಗ್ಯಾಸ್ ತುಂಬಿಸ್ಕೊಂಡ್ ಬರಕ್ ಹೋಗ್ಯಾನ. ಹೇಳ, ನಿನ್ ಕುಕ್ಕರ್ಸ್ ಬರ್ಲಿ ಹೇಳ.
ಬಿಡ ಬಿಡ
ನಡೆ ಗ್ಯಾಸ್ ತುಂಬ್ಕೊಂಡ್. ಆ ನೊಸಕತಿ ಹೊರಗ ಹೊತ್ತ ನೋಡ, ನೋಡ ಅಲ್ಲಿ ಹೊತ್ತ ಎಲ್ಲಿ ಬಂದತಿ?
ಬಿಡ ಏನ
ನೆತ್ತಿ ಮೇಲೆ ಬಂದತಿ ಹೊತ್ತ ನೋಡ. 10 11 ಆಗೈತಿ ಟೈಮ್, ಇವಂಗಿನ ನಸುಕತ್ತೈತ. ಹೋಗ ಸುಮ್ಮನೆ ಹೋಗ.
ಹೋಗ್ಲಾ.
ಯಾರು ಊರಾಗ ಹೆಂಗಸರ್ ಗ್ಯಾಸ್ ತುಂಬಿಸ್ಕೊಂಡ್ ಬರಂಗಿಲ್ಲ, ಗಂಡಗಳು ತುಂಬಿಸ್ಕೊಂಡ್ ಬರಕತ್ತ ಏನೇ ಬಂದೈತೋ. ಹೋಗ ನೀನ ಹೋಗ, ನೀನ ಹೋಗ, ಎಟ್ಟ ಬಾರ ಆಗೈತಿ ಎಟ್ಟಾಗೈತಿ ನೋಡಿ ತುಂಬಿಸ್ಕೊಂಬರ ಹೋಗ. ಬಂದಾಳ ಇಲ್ಲಿ ಹರ್ಯಾಗದ.
ದೂರ ನಿನ್ನೊಳೆ ಗಂಟ್ ಹಾಕೊಂಡ್ಲೆ, ನಿನ್ನೊಳೆ ಮದ್ವಿ ಮಾಡ್ಕೊಂಡ್ಲೆ. ಆ ನಿನ್ನ ಹೆಜ್ಜಾಕ್ ಚಜ್ಜಿ ಬಿತ್ತಲಿ, ನನ್ಗೇನ್ ಗಾಡಿ ಹೊಡ್ಯಾಕ್ ಬರ್ತೈತನ? ಗ್ಯಾಸ್ ತುಂಬಿಸ್ಕೊಂಡ್ ಬರಾಕ್ ಹೋಗತ್ತಿ. ಗಂಡಸರ ಯಾಕ ಆಗಿ ಹುಟ್ಟೇದಿ ಭೂಮಿ ಮೇಲ? ಆ ಎದಕ್ ಗಂಡಸಾಗಿ ಹುಟ್ಟೇದಿ? ಗಾಡಿ ಬರ್ತಿತ್ತಾರ ನಿನ್ಗೆ ಹೇಳ್ತಿದ್ದಿದ್ದಿಲ್ಲ, ಹೋಗ್ತೀನಿ ಗಾಡಿ ಚಾಲು ಮಾಡ್ಕೊಂಡ್ ತುಂಬಿಸ್ಕೊಂಡ್ ಬರ್ತೀನಿ. ಸಗಣಿ ತಿನ್ನಕ್ಕೆ ಸಗಣಿ ಗ್ಯಾಸ್ ತುಂಬ್ಕೊಂಡ್ ಬರ್ತಾನ, ಅಡ್ಗಿನ ಮಾಡಂಗಿಲ್ಲ ನಾ. ಏನ್ ಮಾಡ್ಕೋತೀರಿ ಮಾಡ್ಕೋರಿ, ನಾ ಅಡ್ಗಿನ ಮಾಡಂಗಿಲ್ಲ.
ಏನ್ ಅಡಿಗೆ ಮಾಡಂಗಿಲ್ಲ?
ಇವ್ವ ಯಾಕ
ಅಡಿಗೆ ಮಾಡಂಗಿಲ್ಲ. ಸೂರಾಗಿರ ಬಾಯಿಗೆ ಬಂದಂಗ ಮಾತಾಡ್ತಿ.
ನೀನು ನೋಡ್ ಮತ್ ಹೇಳ್ತಾನ ಈಗ.
ಸಂಡಾಸ್ ಬಂದೈತಿ ಮಗಳ, ಸಂಡಾಸ್ ಹೋಗಿ ಬಂದ್ ವಿಚಾರಿಸ್ತೀನಿ ನೀನ.
ಅದನ್ನ ತಿನ್ನ, ಅಲ್ಲೇ
ತುಂಬ್ಕೊಂಡ್ ಬರ್ತಾನೆ ಚರಿಗ್ಯಾಗ.
ತಿನ್ನ, ಅದನ್ನ ತಿನ್ನ.
ಅಡಿಗೆ ಮಾಡ್ಲಿಕ್ಕಾರ ನಿನಗ ಹಾಕಿ ತಿನ್ನಿಸ್ತಾನ ಅದನ್ನ.
ಗ್ಯಾಸ್ ತುಂಬ್ಕೊಂಬಂದ್ರ ಮಾಡ್ತೀನಿ, ತುಂಬ್ಕೊಂಡ್ ಬರ್ಲಿಕ್ಕ ಅದನ್ನ ತಿನ್ನ, ತಿನ್ನ ಅದನ್ನ.
ಮಗಳ ಇಲ್ಲೇ ಕುಂಡ್ರತಿ, ಹೆಚ್ಚಿಗೆ ಮಾತಾಡಿದೆ ಅಂದ್ರ ನೀನ.
ನೋಡವ್ವ, ಇದ್ರ ಹೆಣ ಎತ್ತ ಹೆಂಗ್ ಮಾತಾಡ್ತೈತಿ, ಇಲ್ಲೇ ಕುಂದಿರ್ತಾನ. ಆ ಒಂದ್ ಬಾಳೆದ ವಿಚಾರ ಇಲ್ಲ, ಅವನು ಅದ ಮಗಾನು ಅದ, ಎಡ್ಡತ್ರ ಕಾಲಕ್ ಸಾಕಾಗೈತಿ ನನಗ್. ಏನ್ ಯಾಕ ಮಾಡ್ಕೋರಾಕ? ಗ್ಯಾಸ್ ತುಂಬ್ಕೊಂಬಂದ್ರ ಅಟ್ಟ ಅಡ್ಗೆ ಮಾಡ್ತಾರ. ಕಟ್ಟಿಗೆಲ್ ಒಲೆ ಮುಂದ್ ಊದಿ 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 ಸಾಕಾಗೈತಿ. ಅದ್ ಕಟ್ಟಿಗೆ ತರಂಗಿಲ್ಲ ಮುದೋಡಿ. ಮಂದಿ ಆಯ್ಗೊಳ ಆತಿಗೊಳ ಎಲ್ಲಾ ತಂದು ಒಲೆ ಮುಂದೆ ಇಡ್ತಾರ. ಮಾಡಿ ಹಾಕಿದ ತಿಂದು ತಿಂದ ಗಮಜಿಗೆ ಬಂದಾರ ಇವ್ರಿಬ್ರು ಗಮಜಿಗೆ. ತಿನ್ಲಿ ಸಗಣಿ ತಿನ್ಲಿ.
ಬಾಳೆ ಒಂದ್ ಬಾಳ ಇರ್ತಾವ ಯವ್ವ, ಬಡ ಬಡ ಹೋಗಿ ಕೊಟ್ಟು ಬರ್ಬೇಕು. ಯಾಕ ತಂಗಿ ಹೆಂಗ್ ಕೂತದಿ?
ಅಕ್ಕ ನೀ ಹಿಂಗ್ ಹೊಂಟಿಲ್ಲ, ಏನಿದು ಕೈಯಾಗ ಕ್ಯಾರಿ ಬ್ಯಾಗ್ನ್ಯಾಗ?
ತಂಗಿ, ಹರ್ಯಾಗ ನನ್ ಗಂಡ ಗ್ಯಾಸ್ ತುಂಬಿಸ್ಕೊಂಡ್ ಬರಾಕ್ ಹೋಗಿದ್ಲ. ಆಗ ಇನ್ ಮ್ಯಾಲ ಒಟ್ಟ ಪುಗ್ಶೆಟ್ಟನ ಕೊಡ್ತಾರತ್ತ ಗ್ಯಾಸ್, ರೊಕ್ಕನ ತಗೊಳಂಗಿಲ್ಲತ್ತ. ಅದಕ್ಕ ನಾನು ಹೊಂಟನ್ ನೋಡ ಅಲ್ಲೇ ಈಗ. ಅದಕ್ಕ ಅದ್ನೇನೋ ಕೊಡ್ತಾರತ್ ನೋಡ್, ಬಟ್ ಕೊಟ್ಟ ಬರೋದತ್ತ. ಬರ್ತೇನ್ ಬಾ ಹೋಗುನು.
ರೊಕ್ಕ ತಗೋಂಗಿಲ್ಲ ಹಂಗ ತುಂಬಿ ಕೊಡ್ತಾರು.
ಹ್ಞೂ ತಂಗಿ, ಹಂಗ ತುಂಬಿ ಕೊಡ್ತಾರತ್ತ.
ಇವ ನಾನು ಬರ್ತೇನೆ ಬಾ ಹಂಗಾದ್ರ.
ಆ ಹುಚ್ಚಿ, ಹಂಗ ಬರ್ತೇನ? ಮತ್ತ ಅದ ಇದನ್ ಬೇಕಲ್ಲ, ಗ್ಯಾಸಿನ ಪಾಸ್ಬುಕ್, ಆಧಾರ್ ಕಾರ್ಡ್.
ಗ್ಯಾಸಿನ ಪಾಸ್ಬುಕ್ ಆಧಾರ್ ಕಾರ್ಡ್ ಬೇಕು.
ಮತ್ ನಾ ತಗೊಂಡ್ ಹೊಂಟೇನ್ ನೋಡ್, ತರೋಗ ಅವತರ್ನ.
ಹೂವ ನಿಂದ್ರ ತಗೊಂಡ್ ಬರ್ತಾನ, ಮತ್ತ ಬಿಟ್ಟು ಅದೇ.
ಇಲ್ಲ ಬಾ, ಲಗುಟ್ ಬಾ, ಮತ್ ತಯಾರಾಗಿ.
ಇದೆಲ್ಲಿ ಇಲ್ಲ ಅದ್ರಾಗ ನೋಡ್ತೀನಿ. ಅದಾವ ಇದ್ರಾಗೆಲ್ಲ ತಗೊಂಡ್ ಹೋಗ್ತಾನ. ನಡಿ ಅಕ್ಕ, ಎಲ್ಲಾ ಇದ್ರಾಗ ಅದಾವು ಬಾ.
ಬಾ ತಂಗಿ, ಬಡ ಬಡ ಹೋಗುಣ ಬಾ.
ಏ ಎಲ್ಲಿ ಹೊಂಟದಿ?
ಅದ ಅತ್ತಿರಿ, ಗ್ಯಾಸಿನ ಬದಲ ಕಂಪ್ಯೂಟರ್ನ್ಯಾಗ ಬಟ್ ಒತ್ತದತ್ರಿ, ರೊಕ್ಕ ಇಲ್ದ ಹಂಗ ತುಂಬಿ ಕೊಡ್ತಾರತ್ತ. ಯಾಕ ಹೇಳತ್ತೇಳ್ರಿ, ಅದಕ್ಕ ಹೊಂಟೇನ್ರಿ.
ಕಂಪ್ಯೂಟರ್ ಮೇಲೆ ಬಟ್ ಒತ್ತಾಕ ಈಗೊಮ್ಮೆ ರೇಷನ್ ರೊಕ್ಕ ಬಂದ್ರ ಹೆಣಕ್ ಬಡ್ಕೊಂಡಿ ಮತ್ತೇನ್ ಮಾಡ್ಬೇಕತ್ತಿ? ಗ್ಯಾಸು ನನ್ ಹೆಸರ್ಲೆ ಐತೆ ಅದ.
ನಿನ್ನ ಹೆಸ್ರಲ್ಲೇನ್ ಇರ್ತತಿ, ನನ್ನ ಹೆಸ್ರಲ್ಲೇ ಐತಿ.
ನಿನ್ ಹೆಸರ್ಲೆ ಇಲ್ಲ, ನನ್ನ ಹೆಸರ್ಲೆ ಐತಿ. ಜಿಗದಾಡ್ ಬ್ಯಾಡ ಬಾಳ.
ನೀನು ಬಾಳ್ ಜಿಗದಾಡ್ಬೇಡ. ಮನ್ ನನ್ ಗಂಡ ಹೋಗಿ ನನ್ನ ಹೆಸರ್ಲೆ ಮಾಡ್ಕೊಂಡ್ ಬಂದಾನ. ನೋಡಿಲಿ ನೋಡಿಲಿ, ನನ್ನ ಹೆಸರ್ಲೆ ಮಾಡ್ಕೊಂಡ್ ಬಂದಾನ.
ನಿನ್ ಹೆಸರ್ಲೆ ಐತಿ.
ತಂಗಿ
ಗೋಪಕ್ಕ ನೋಡಿಲಿ, ಬಾಳ್ ಜಿಗದಾಡತಾಳಕಿ. ಅಕ್ಕಿ ರೊಕ್ಕ 2000 ರೂಪಾಯಿ ಬರುದ, ಮತ್ತಿದ ಗ್ಯಾಸಿಂದ ಮನಿ ನನ್ ಗಂಡ ನನ್ನ ಹೆಸರ್ಲೆ ಮಾಡ್ಕೊಂಡ್ ಬಂದಾನ. ನಿನ್ ಹೆಸರ್ಲೆ ಏನು ಇಲ್ಲ. ಬಾಳ್ ಜಿಗದಾಡಕ್ ಹೋಗ್ಬೇಡ.
ನೋಡ, ಯಾರ ಹೆಸರ್ಲಿ ಇರ್ತೈತ್ಲೆ ಅವ್ರಟ್ಟ ಬಟ್ ಊರ್ದಲ್ಲಿ ಸಿಕ್ಕಂಗ ಊರ ಯಾರ್ದು ಬರಂಗಿಲ್ಲ.
ಹಾ
ಚಿಗವ ನೀನು ಬಾಯ್ ಮಾಡ್ಬೇಡ, ಹೋಗಿ ಚೆಕ್ ಮಾಡ್ಸ್ಕೊಂಡ್ ಬರ್ತೈತಿ. ನಿನ್ ಹೆಸರು ಇದ್ರ ನೀನ ಹೋಗಕ್ಕೆತ್ತ. ಬಾ ತಂಗಿ,
ಹಾ, ನನ್ನ ಹೆಸರ್ಲೆ ಐತಿ ಎಲ್ಲ, ನಿಂದೇನು ಇಲ್ಲ. ಹಾ
ನಿಂದ್ರ ಹೋಗಿ ಬರ್ತೀವು, ಹೋಗೋಣ ಬರೋಣ, ಆದ್ರ ಹೋಗಕ್ಕೆತ್ತ.
ನಡಿ ಅಕ್ಕ ಹೋಗುನು.
ಪಾಳೆ ಬಾ.
ಏ ಲೌಡಿ ಬಾ ಇಲ್ಲಿ. ಕಂಟ್ರೋಲ್ ರೊಕ್ಕನು ಹೆಣಕ್ ಮಾಡ್ಕೊಂಡೆ. ಈಗ ಗ್ಯಾಸ ನಿನ್ ಹೆಸರ್ಲೆ ಐತೈತಿ, ನನ್ನ ಹೆಸರ್ಲೆ ಐತಿ. ನಿನ್ ಹೆಸರ್ಲೆ ಯಾವ ಮಾಡ್ಯಾನ ಬಾಡ್ಯ ಬರ್ಲಿ ಅವ ಇಲ್ಲಿ ಕೇಳಿ ಅವ. ನಾನು ಹೋಗಿ ಗ್ಯಾಸ್ ತುಂಬ್ಕೊಂಡ್ ಬರ್ತಾನ. ಯವ್ವ ಎತ್ತು ಅತ್ತ ಯವ್ವ, ಏನು ಬತ್ತ ಅಂದಾರ ಕುರ್ಸಾಲೆ ಎಲ್ಲಿ ಹೋಗೈತೆ ಯವ್ವ. ಯವ್ವ ತಂಗಿ ಬಾ ಹೊರ್ಸಾಕೆ.
ನಾ ಏನ್ ಹೊರ್ಸಂಗಿಲ್ರಿ, ನಾ ಹೋಗ್ಕಂದ್ರ ನೀವ್ ಹಿಂಗ ಜಗಳಾಡ್ಕೋತ ನಿಂದ್ರಿ, ಪಾಳೆ ಹೋಗತ್ ನಂದ.
ನನಗೆ ಹೆಂಗ್ ಹೊರಿಸಿ ಹರಿದೈಕದ ಬೆನ್ ಹತ್ತಿ ತಗೊಂಡ್ ಹೊಂಟದಿ ಮುದುಕ್ಯಾರ ನಾನು ಊಸ್ತೈತಿ ನಿನಗ. ನನಗೆ ಹೆಂಗ್ ಹೊರ್ಸಿನಿ ಗ್ಯಾಸ್?
ಓಯ್ ಏನ್ ಚಿಗವ, ಹಾ ಹೆಂಗಾರ ಮಾತಾಡ್ತಿಲ್ಲ, ಮಾತಾಡ್ಕೊಂಡಿದ್ ರೀತಿರ್ಲಿ ನಿನಗ.
ಮತ್ ಹೊರ್ಸಾಕ್ ಬಾ ಅಂದ್ರ ಯಾಕೆ ಬರ್ಲಿಲ್ಲ? ಬಂದಾಡಿ ನೀನು ಆಕಿಕ ಒಂದ್ ಗುಂಜ್ ಹೆಚ್ಚಾದಿಲ್ಲ.
ಮತ್ತ ಏನ್ ಮಾತಾಡಕ್ತಾ ಇದೀನಿ? ಆ ಹೊರ್ಸ್ ಬಾ ಅಂದ್ರ ವಾಲ್ಯ ಅಂತ ಹೇಳಿ ನಾನ್ ಅಂತ ನಾನು ಪಾಳೆ ಹೋಗತ್ತ ಹೋಗ್ಕನಂದ್ರ ನೀನು ಸಸಿಗ್ ಮಾತಾಡ್ದಂಗ ನನಗ್ ಮಾತಾಡ್ತೇನ? ನೀನು ನಿನ್ನ ಮುದಾಡಿ ನೋಡಿಲೆ, ನಿನ್ನ ಉಪರಾಟಿ ಕೊಳಗತ್ತ ಪುಚ್ಚಾಣ ಬರ್ಸಿನ ನಡ್ಸದೆ ನಾಟಕ. ತುಂಬಿಸ್ಕೊಂಡಾರ ಬರ್ರಿ, ಹಂಗಾರ ಇಟ್ಕೊಂಡ್ ನನಗೇನ್ ಮಾಡೋದು, ನಾನ್ ಪಾಳೆ ಹೊಕ್ಕತ್ ಹೊಕ್ಕನ್ನ.
ಹೋಗ ಕಸಮಾಲ ಹೋಗ. ಹರಿದ ಕಾಲ್ದಾಗ ಒಂದ್ ಚೀಲ ಜೋಳ ಹೊತ್ತಾನಿ, ಇದ್ ಎತ್ತುವಂಗಿಲ್ಲ ನನಗ.
ಎತ್ತುಕ ಅಟ್ಟಿದ್ದಾಕಿ
ಯಾವ ನೇನ? ಹಾ ಇಟ್ಟ ಅಲ್ಲ ಬಂದಾಡಿ ಹೊರಸ ನಾನು ಹೆಂಗ್ ಮಾಡ್ಯಾವ ನೋಡ.
ನಡಿ, ದುರ್ಗೊಂದ್ ಜಗ ಹೊತ್ತಂಗ ಹೊತ್ಕೊಂಡ್ ನಡಿ, ನನಗೇನ್ ಮಾಡ್ದೈತಿ ಬಾ ನಡ್ಸಾಳ ಇಲ್ಲಿ.
ನಡಿ ಆಗ ಮುಂದಾಗ ಹರಿದ ಹರಿದ ಮಿಂಡಿ ಆಗ್ಯಾಳ, ಹರಿದ ಮಿಂಡಿ.
ಬರ್ರಿ ನಿಮ್ಮನ.
ಅಟ್ಟ ನೆಗುವಾಕಿ ಜಿಗದಾಡ್ ನೆಗುಬೇಕಲ್ಲ, ಇನ್ನೊಬ್ರಿಗೆ ಯಾಕೆ ಬೇಯ್ದು?
ಹಾ ತುಂಬಿಸ್ಕೊಂಡ ಬರ್ತ ನಡಿಯ ನಡಿ.
ಹಾ ಹೊತ್ತಾಳ ಅವಳ.
ನಡಿ ಹೊತ್ಕೊಂಡ್.
ಏ ಗ್ಯಾಸ್ ಹೊಂದ್ಕೊ, ಎಲ್ಲಿ ಹೊಂಟಿದೆ ಅವನಿ?
ಯಪ್ಪ ಗ್ಯಾಸ್ ಆಕಿ ಹೆಸರ್ಲೆ ಆಯ್ತಾತ, ನನ್ನ ಹೆಸರು ಇದ್ದದ ಆಕಿ ಹೆಸರ್ಲೆ ಹೆಂಗ
ಹಾ
ಹಾ, ನನ್ನ ಹೆಸರ್ಲೆ ಐತಿ, ನನ್ನ ಹೆಸರ್ಲೆ ಐತಿ.
ಆಕತಿ?
ಏ ನಿಮ್ ಇದ್ರು ಹೋದ್ ಸುಡ್ಲಿ, ನನ್ನ ಹೆಸರ್ಲೆ ನಿನ್ನ ಹೆಸರ್ಲೆ ಏನ್ ಮಾಡ್ಕೊಂತಿರೋದು ಒಂದ ಮನೆ ಆತಿತ್ರಿ, ಬ್ಯಾರೆ ಬ್ಯಾರೆ ತಿತ್ರಿ ಏನ?
ಅವಾಗಿಂದ ಹೇಳತ್ತೇನೆ, ಒಟ್ಟು ಇಬ್ರು ಅತ್ತೆ ಸಸಿ ಜಗಳಾಡಕತ್ತಾರ. ಯಾರ ನೋಡುನು ಚೆಕ್ ಮಾಡ್ಸ್ಕೊಂಡ್ ಬರ್ಬಾರ. ಆಕಿ ಗ್ಯಾಸನ ಹೊತ್ಕೊಂಡ್ ಬಂದಾಳ. ನಿಮ್ಮ ಅವ್ವರ ಯಾರು ಬೂತಿ ಐತೆ ಆಕಿಗೆ ಒಂದಿಟ್ಟು ನೀ ಯಾರು ಹೇಳಾಕಿ ತಿಳಿಸಿ.
ಹೆಚ್ಚು ಬಾಯಿ ಮಾಡಬೇಡ. ನನ್ನ ಹೆಸರ್ಲೆ ಗ್ಯಾಸ್ ಇದ್ದದ ಈಕಿ ಹೆಸರ್ಲೆ ಅವ ಮಾಡ್ಯಾನ ಬಾಡಿ.
ಇವಾಗ ಬುದ್ಧಿ ಅಕ್ಕಲ ಐತಲ್ಲ ಒಂದಿಟ. ಅವ್ ನಮಗ್ ಮಾತಾಡ್ದಂಗ ಮಂದಿಗ್ ಮಾತಾಡ್ತೀನಿ ತಲೆನ ಬೋಸ್ತಾರೆ. ಅವ್ ಗ್ಯಾಸಿನ ಅಂಗಡಿ ಅವ್ ಬಾಡಿ ಗಿಡಿ ಅನ್ನತ್ತಿದಿ, ಅಲ್ಲಿ ಮಾತಾಡ್ಕಿಸಿನ ಗ್ಯಾಸ್ ಉತ್ಕೊ ಅಂತ. ಅದ ನನ್ನ ಹೆಂಡತಿ ಹೆಸರ್ಲೆ ಐತೆ, ನಿನ್ ಹೆಸರು ತೆಗೆದು ಅಕ್ಕಿ ಹೆಸರ್ಲೆ ಮಾಡೇನಿ.
ಅವ್ವ ಬಾಡೆ ತಾಯಿ ಕಿತ್ತ ಹೆಚ್ಚಾದ ನಿನ್ ಹೇತಿ ಅಕ್ಕಿ ಹಸಿರ್ಲೆ ಮಾಡ್ಯಾನೈತಿ.
ಅಕ್ಕಿ ತಾಯಿ ಅಕ್ಕಳ ಅದಕ್ಕ ಮಾಡೇನಿ.
ನಿನಗ ಅದ್ಕ ಬಡ್ಕೊಂಡ್ ಯಾವ ಅಂದ್ರ
ನೀ ಏನ ಇವತ್ತು ಇಲ್ಲಿ ನಾಳೆ ಗೋರ್ಯಾಗ
ನೋಡ್ಯಪ್ಪ, ನನ್ ಹೆಸರು ಇದ್ದದ ಹೇಂತಿ ಮಾಡಿ ಕೂತಾನ ಬಾಡೆ.
ಜಿಗದಾಡ್ತಾನ ನೋಡ ಈಗ.
ಏ ಅವ್ವ, ನಡು ನಿತ್ತ ಓಣ್ಯಾಗ ಎದಕ್ ಹೊಯ್ಕೊಳಾಗ್ತಿದಿ ಒಂದ ಸವಣ ನಡಿ ಮನಿಗೆ.
ಒಂದ್ ಗ್ಯಾಡಿ ಕುಡ್ಸಕಿನ ಅಂದಾಗ ಹೊಕ್ಕ
ನೀನ್ ಏನಾರ ಮಾಡ್ಲ,
ಮಾಡಿದರಿ ಮಾಡಿದರಿ ಮಾರ್ನಿಂಗ್ ಆಗ್ಯಾಳ.
ನನ್ನೇನ್ ಮಾಡ್ತಿ? ಇಲ್ಲಿ ಬಂದಾಳ ನಡ್ರಿ ನೋಡ್ರ.
ನೀ ಏನ ಗಂಡ ಸಪೋರ್ಟ್ ಕೊಡೋಣ ಬಾಳ ಜಿಗ್ದಾಡಕತ್ತೇದಿ.
ಹಾ
ಏ ಹೇಳ ಬಾಡೆ ನಿನ್ ಹೇತಿಗೆ.
ಆಕಿಗೇನ್ ಹೇಳ್ತಾರು, ನೀ ಬುದ್ಧಿ ಕಲಿ ಮಲ್ಯಾಕ.
ಹಾ
ಇಲ್ಲಿ ಯಾನ್ ಕೂಲಿ ಬೆಳಗಾಗ್ಯಾವ?
ಬೆಳಗ ಆಗ್ಯಾವ ನಾನು, ನಿನ್ನು ಆಗಂಗಿಲ್ಲ, ಹಂಗ ಇರ್ತಿ.
ನಾ ಹಿಂಗ ಸಾಯ್ತನ, ಬಾಳ ಮಾತಾಡ್ಬೇಡ, ಕೊಂದ ಉಗಿದ್ ಬಿಡ್ತಾನ ಮತ್ತ ಹೇಳ್ತಾನ.
ಹಾ ಏನ ನಿನ್ ಮಾರಿ ಮಣ್ಣಾಗ ಅಡಗಲಿ, ಹೇತಿ ಮಾತು ಕೇಳಿ ಹೆಂಗ್ ಬೇಕಾದಂಗ ಮಾತಾಡತ್ತಿದ್ದೀರ ಈಗ.
ಇದು ಮುದುಕ್ ಹೂ ಅನ್ವಾಟ್ ನೋಡ.
ಅಲ್ಲಿ ಹಿಂಗ್ಯಾಕ್ ಜಗಳಾಡ್ಕೋತ ನಿಂತಾರ, ಏನಾಗೈತಿ ನಿಮಗ? ಇದನ್ನ ಇವತ್ ಎತ್ತಿ ಉರ್ಲ್ ಹಾಕಾವನಿ.
ಏ ಇವ್ರು ಏನ್ ಹರ್ಯಾನ್ ಹರ್ಯಾಗಪ್ಪ ಇವ್ರು ಕೂಡ. ಅಲ್ಲಿ ನಿನಗ ಗ್ಯಾಸಿಂದ ಅಲ್ಲಿ ಬಳ್ಳ ಹೊತ್ತಿ ತಂಬು ಕೊಟ್ಟು ಬಾ ಅಂತ ಹೇಳಿನಾರ ಇಲ್ಲ?
ನೀವ್ ಹೇಳಿರಿ ನಾ ಎಲ್ಲ ಬರಾಬರ ಬರಾಕ್ತೀನಿ. ಈ ತಂಗಿ ಬರ್ತಾನ ಅಂದ್ರೆ ನಾನು ಬರ್ತೀನಿ ಅಂದ್ರ ನಾವ್ ರಾತ್ರಿ ಒಟ್ಟ ಬಿಡವಾಳ.
ಇಲ್ಲಿ ಇನ್ನೊಂದ್ ನಾಲ್ಕು ಮಂದಿ ಊರಾಗಿದ್ರೆ ಕರ್ಕೊಂಡ್ ಹೋಗ, ಸುಮ್ಮ ಬರಾಬರಿ ಆಕತಿ. ನಿನಗ ಒಟ್ಟ ದಗದನ ಇಲ್ಲನ?
ಜೋಡ್ ಆಕತ್ತ
ನಡಿ ಮನಿಗೆ.
ಆಲ್ ಬಿಡ್ರಿ, ಜೋಡ್ ಆಕತ್ತ. ನಾ ಕರ್ಕೊಂಡ್ ಹೊಂಟ್ರಿ.
ಏನ್ ಜೋಡಾಕತಿ ನಡಿ.
ಅಣ್ಣ
ನನ್ನ ಬಿಡಾಕತ್ತಿದಿಲ್ಲ.
ಮಾತನ್ನ
ಅಣ್ಣ
ಏ ಅಣ್ಣ ಅಣ್ಣ ಅಣ್ಣ
ಏನ್ ಬಟ್.
ಕಟ್ಟಿ ಹಾಕಿನ ಒಂದೆರಡು ಕಟ್ಟಿ ಹಾಕಿನ.
ಅಣ್ಣ ನಡ್ರಿ ಮನಿಗೆ. ಬಂದಾಳ ನನ್ನ ಹೆಸರ್ಲೆ ನಿನ್ನ ಹೆಸರ್ಲೆ
ಹೇಳಿ ಮಾವುಗ ಚಂದಂಗೆ
ಅಡಿಗೆ ಮಾಡದ್ ಬಿಟ್ಟು ಬಂದಾರಿ.
ಹೋಗಿ ತುಂಬಿಸ್ಕೊಂಡ್ ಬರೋಗ.
ಏನ ಗ್ಯಾಸ ತರಂಗಿಲ್ಲ, ಕಟ್ಟಿಗೆ ತಂದ ಅಡಿಗೆ ಮಾಡ್ರಿ.
ನೀನ ತಂದು ಕೊಡ್ದಾಕೈತಿ ಅದ್ನು.
ಯಾಕ ತಿತ್ತಿರ್ಲ ಸಗಣಿ ಮನ್ಯಾಗ ನಾವ್ ದುಡಿತನು ಹೊತ್ಕೋ ಅದನ್ನ.
ನೀ ತಿನ್ನಂಗಿಲ್ಲ ಅನ್ನ ಸಗಣಿ, ನೀ ತಿನ್ನಂಗಿಲ್ಲ.
ಏ ತಮ್ಮ ಸುಮೇರ, ಆಕಿನ ಗುಡ್ಡ ಕಟ್ಟಿಗೆ ಹೋಯ್ತೀನಿ ಸಮಾಧಾನ ಇದಿ. ಬಾಳ ಮೆಳಿಗೆ ಏರಾಕತ್ತಾಳ ಬರ್ಬರ್ತಾ, ನೀನ ಸಡ್ಲ್ ಬಿಟ್ಟದ್ಯೋ.
ಹಾ ಆಕಿ ಮಾಳಿಗೆ ಏರಾತ್ಯಾಳ, ನೀ ಕೊಂಬಿ ಮ್ಯಾಲ ಓಡಾಡಕ.
ಹಾ ಕುಂಬಿ ಮ್ಯಾಲ ಓಡಾಡಕತ್ತೇನೆ. ಒಂದಿಟ ರೀತಿ ಕಲಸ, ಓಣ್ಯಾಗ ಗಲ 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 ನಿಂದಿರ್ತೈತಿ.
ವಯಸ್ಸಾಗ್ಯಾವ, ಅದನ್ನ ಗ್ಯಾಸ್ ಹತ್ಕೊಂಡ್ ನಡ್ತಾ ಹಿಂಗ ಹಿಂಗ.
ಹಾ ಮತ್ತ ಒಯ್ದೇನ್ ಮಾಡ್ತಾರ?
ಹಾ ಹೊತ್ಕೋರಿ ಅದನ್ನ ನಡ್ರಿ.
ಹಾ ಏಯ್ ನಾ ಕೊಡಂಗಿಲ್ಲ ಇದನ್ನ ಗ್ಯಾಸ್.
ಹಾ.
ನಿನ್ ಹೇತಿ ಹೆಸರ್ಲೆ ಐತಿಲ್ಲ, ಹೊಸ ತಗೊಂಡ್ ಬಾ. ಇದು ನನ್ನ ಗ್ಯಾಸ್ ಐತ್, ನಾ ಕೊಡಂಗಿಲ್ಲ.
ಕುಕ್ಕರ್ಸಿ ಬರ್.
ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ಹೊಸ ವರ್ಷದ ಶುಭಾಶಯಗಳು. ಈ ವಿಡಿಯೋ ಇಷ್ಟವಾದರೆ ನಮ್ಮ ಯೂಟ್ಯೂಬ್ ಚಾನಲ್ ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನಮ್ಮ ಯೂಟ್ಯೂಬ್ ಚಾನಲ್ ಮೇಲೆ ಹೀಗೆ ಇರಲಿ. ಮರೆಯದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.